ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ತುಮಕೂರು ಜಿಲ್ಲೆಯ ಸಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯಲ್ಲಿರುವ ಚನ್ನೇನಹಳ್ಳಿ ಗ್ರಾಮದ ಶ್ರೀ ಛಲವಾದಿ ಜಗದ್ಗುರು ಪೀಠದ ಗುರುಗಳು ಆದ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿಯವರ ಐವತ್ತನೇ ಜನ್ಮ ದಿನೋತ್ಸವ ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮೈಸೂರಿನ ಉರಿಲಿಂಗ ಪೆದ್ದಿ ಮಠದ ಗುರುಗಳಾದ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಮಾತನಾಡಿ, ಈ ರಾಜ್ಯದ ಮುಖ್ಯಮಂತ್ರಿ ವಿಷಯ ಬಂದಾಗ ನಮ್ಮ ಬಸವಲಿಂಗಪ್ಪನವರು, ಕೆಎಚ್ ರಂಗನಾಥ್ ಸಾಹೇಬರು ಹೀಗೆ ಹಲವಾರು ಸಾರಿ ರಾಜಕೀಯ ರಣತಂತ್ರದಿಂದ ಹಾಗೂ ಜಾತಿಯ ಕುತಂತ್ರಗಳಿಂದ ನಮಗೆ ಮುಖ್ಯಮಂತ್ರಿ ಪಟ್ಟ ಕೈಬಿಟ್ಟು ಹೋಗಿದೆ. ಹಾಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಸೆಯಂತೆ ದೇಶದಲ್ಲಿ ಹಾಗೂ ರಾಜ್ಯದಲ್ಲಿ ಅಸ್ಪೃಶ್ಯ ಮುಖ್ಯಮಂತ್ರಿ ಆಗಿಲ್ಲ ಅಂದ್ರೆ ನಮಗೆ ಯಾವುದೇ ಬೆಲೆ ಇರುವುದಿಲ್ಲ. ಹಾಗಾಗಿ ಈಗ ನಾವೆಲ್ಲ ಸಮುದಾಯವನ್ನ ಒಗ್ಗೂಡಿಸಿ ಇಡೀ ನಮ್ಮ ರಾಜಕೀಯ ಎಲ್ಲಾ ಪಕ್ಷದ ಎಂಎಲ್ಎ ಮತ್ತು ಎಂಪಿಗಳನ್ನ ಒಗ್ಗೂಡಿಸಿ ಆ ಕೆಲಸವನ್ನ ಶೀಘ್ರವಾಗಿ ಮಾಡಬೇಕು. ಎಚ್ ಸಿ ಮಾದೇವಪ್ಪನವರು ಹಾಗೂ ಪರಮೇಶ್ವರ್ ಸಾಹೇಬರು ಮಾತನಾಡಿದ್ರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಕನಸು ನನಸಾಗುತ್ತೆ ಅಂತ ತಿಳಿಸಿದ್ರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯದಂತೆ ಇವತ್ತು ಈ ದೇಶದಲ್ಲಿ ಅಥವಾ ಈ ರಾಜ್ಯದಲ್ಲಿ ಒಬ್ಬ ಅಸ್ಪೃಶ್ಯ ಮುಖ್ಯಮಂತ್ರಿ ಆಗಲಿಲ್ಲ ಅಂದರೆ ಯಾವುದೇ ಬೆಲೆ ಇರೋದಿಲ್ಲ.
ಅದೇ ರೀತಿ ಛಲವಾದಿ ಮಠದ ಜಗದ್ಗುರು ಶ್ರೀ ಬಸವಲಿಂಗೇಶ್ವರ ಮೂರ್ತಿ ಸ್ವಾಮಿಯವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ತುಂಬಾ ಕಡೆಯಿಂದ ಬಂದಿದ್ದಾರೆ. ಮಧುಗಿರಿ, ಪಾವಗಡ, ಆಂಧ್ರ ಹಾಗೂ ಗುಬ್ಬಿಯಿಂದ ಬಸ್ಸನ್ನ ಮಾಡಿಕೊಂಡು ಬಂದಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿರುತ್ತೇನೆ. ನಮ್ಮ ಮಠದ ಉದ್ದೇಶ ಎಲ್ಲರನ್ನ ಒಗ್ಗೂಡಿಸಿ ಖುಷಿ ಪಡುವಂತದ್ದು ಹಾಗೂ ಸಂತೋಷವನ್ನ ಹಂಚಿಕೊಳ್ಳುವಂತದ್ದು ಅಂತ ತಿಳಿಸಿದ್ರು. ಇದೇ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಮೈಸೂರಿನ ಜ್ಞಾನಪ್ರಕಾಶ ಸ್ವಾಮೀಜಿಯವರು ಹಾಗೂ ಅಲ್ಲಮ ಪ್ರಭು ಮಠದ ಸ್ವಾಮೀಜಿಯವರು ಹಾಗೂ ಬಸವಲಿಂಗೇಶ್ವರ ಸ್ವಾಮಿಗಳು ಹಾಗೂ ತಾಲೂಕು ಪದಾಧಿಕಾರಿಗಳು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು, ರಾಜ್ಯ ಮಟ್ಟದ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಗುಬ್ಬಿ ಭರತ್, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ತುಮಕೂರು.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವ್ಯಕ್ತಿ, ನಂಬಿಕೆ, ಧರ್ಮ.
ಯವರ ಪಾದಾರವಿಂದಗಳಿಗೆ, ಹಾಗೆ ನಮ್ಮ ಮೈಸೂರಿನ ಜ್ಞಾನಪ್ರಕಾಶ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ, ಹಾಗೆ ಶ್ರೀ ತಿಪ್ಪೇರುದ್ರ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ, ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಶ್ರೀಯುತ ತಿಪ್ಪೇಸ್ವಾಮಿಗಳು. ತಿಪ್ಪೇ.
ದಿನವನ್ನು ಆಚರಿಸ್ಕೊಂತಿದ್ದೀರ. ಸೊ ತುಂಬ ಕಡೆಯಿಂದ ಬಂದಿದ್ದರು ಜನಗಳೆಲ್ಲ. ಅವ್ರಿಗೆಲ್ಲ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ನಿಮ್ಮ ಮೇಲೆ ಅಭಿಮಾನಕ್ಕೋಸ್ಕರ ತುಂಬ ಕಡೆಯಿಂದ ಬಂದಿದ್ದಾರೆ.
ನಾ ಅವರಿಗೆ ತುಂಬ ನಾನು ಚಿರಋಣಿಯಾಗಿರ್ತೇನೆ. ಭಾಳಷ್ಟು ಜನ ಬಂದು ಮಠದ ಸೇವೆ ಮಾಡಿದ್ದಾರೆ.
ನೋಡಿ, ಗುಬ್ಬಿಯಿಂದ ಒಂದು ಬಸ್ನೇ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ಎಲ್ಲ ಟೋಟಲಿ ನಮ್ಮ ಈ ಕರ್ನಾಟಕ ಕರ್ನಾಟಕ ಕರ್ನಾಟಕದಾದ್ಯಂತ ಆಂಧ್ರ ಪ್ರದೇಶ ಮಡಕಶಿರಾದಿಂದ ಬಂದಿದ್ದಾರೆ, ಪಾವಗಡದಿಂದ ಬಂದಿದ್ದಾರೆ, ಮಧುಗಿರಿಯಿಂದ ಬಂದಿದ್ದಾರೆ, ತುಮಕೂರು ಎಲ್ಲ ಕಡೆಯಿಂದನೂ ಕೂಡ ಬಂದಿರತಕ್ಕಂಥದ್ದು ಸಂತೋಷದ ವಿಚಾರ. ಈ ನಮ್ಮ ಮಠದ ಉದ್ದೇಶ ಅದು ಎಲ್ಲರನ್ನೂ ಕೂಡಿಸುವಂತಹದ್ದು. ಸಂಘಟನೆ ಅಂತ ಹೇಳಿದ್ರೆ ಎಲ್ಲರನ್ನು ಕೂಡಿಸಿ ಖುಷಿ ಪಡುವಂಥದ್ದು, ನಾವು ಸಂತೋಷವನ್ನು ಹಂಚುವಂಥದ್ದೇ ಆಗಿದೆ. ಅದಕ್ಕೋಸ್ಕರವಾಗಿ ಇಷ್ಟೊಂದು ಜನ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಸಂತೋಷದ ವಿಚಾರ. ಅವ್ರ ಮ ಇದು ಎಲ್ಲರ ಮಠ, ಭಕ್ತರ ಮಠ, ಇದು ನನ್ನ ಒಬ್ಬನ ಮಠ ಅಲ್ಲ, ಇದು ಸರ್ವ ಸಾರ್ವಜನಿಕರ ಮಠ, ಎಲ್ಲರ ಮಠ. ಎಲ್ರಿಗೂ ಇಲ್ಲಿಗೆ ಬರುವಂಥ ಒಂದು ಹಕ್ಕು ಇದೆ.
ನಮ್ಮ ದಲಿತ ಸಿ ಎಂ ಅಂತೀರಿ, ಬಟ್ ಒಂದು ಕೋಟಿ ಮೇಲೆ ಇದ್ದಾರೆ ನಮ್ಮ ದಲಿತರುಗಳು. ಆ ಒಂದು ಕನ್ಕ್ಲೂಷನ್ಗೆ ಬರ್ತಾ ಇಲ್ಲ. ಹತ್ತೊಂಬತ್ತು ಸಾರಿ ಲಿಂಗಾಯತರಾಗಿದ್ದಾರೆ, ಒಂಬತ್ತು ಸಾರಿ ಗೌಡ್ರುಗಳಾಗಿದ್ದಾರೆ, ಇವನ್ ಬ್ರಾಹ್ಮಣರು ಆಗಿದ್ದಾರೆ, ಕುರುಬರು ಆಗ್ಬಿಟ್ಟಿದ್ದಾರೆ ಎರಡು ಟೈಮು. ನಮ್ಮ ದಲಿತರುಗಳಲ್ಲಿ ಯಾಕೆ ಸ್ವಾಮೀಜಿ ಇನ್ನೂ ಆಗಿಲ್ಲ?
ಈಗ ಈ ರಾಜ್ಯದ ಮುಖ್ಯಮಂತ್ರಿ ವಿಷಯ ಬಂದಾಗ ನಮ್ಮ ಬಸಲಿಂಗಪ್ಪನವರು, ಕೆ ಎಚ್ ರಂಗನಾಥ್ ಸಾಹೇಬರು, ರಾಚಯ್ಯ ಸಾಹೇಬರು, ಈಗ ಹಲವಾರು ಸಾರಿ ಏನಾಗಿದೆ, ರಾಜಕೀಯ ರಣತಂತ್ರದಿಂದ, ಜಾತಿಯ ಒಳಗಿನ ಕುತಂತ್ರಗಳಿಂದ ಏನಾಗಿದೆ, ನಮಗೆ ಕೈ ಬಿಟ್ಟೋಗಿದೆ. ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯದಂತೆ ಇವತ್ತು ಈ ದೇಶದಲ್ಲಿ ಅಥವಾ ಈ ರಾಜ್ಯದಲ್ಲಿ ಒಬ್ಬ ಅಸ್ಪೃಶ್ಯ ಮುಖ್ಯಮಂತ್ರಿ ಆಗಲಿಲ್ಲ ಅಂದರೆ ಯಾವುದೇ ಬೆಲೆ ಇರೋದಿಲ್ಲ. ಹಾಗಾಗಿ ಈಗ ನಾವು ನಮ್ಮ ಎಲ್ಲ ಸಮುದಾಯವನ್ನು ಒಗ್ಗೂಡಿಸಿ, ಇಡೀ ನಮ್ಮ ರಾಜಕೀಯ ಎಲ್ಲ ಪಕ್ಷಗಳ ಎಲ್ಲ ಎಮ್ ಎಲ್ ಎಗಳು, ಎಂ ಪಿಗಳನ್ನ ಒಗ್ಗೂಡಿಸಿ ಆ ಕೆಲಸವನ್ನು ಶೀಘ್ರವಾಗಿ ಮಾಡಲೇಬೇಕಾಗಿದೆ. ಈಗಾಗಲೇ ಬೆಂಗಳೂರಿನಲ್ಲಿ ಎಚ್ ಸಿ ಮಹದೇವಪ್ಪನವರು ಮತ್ತು ಪರಮೇಶ್ವರ್ ಇದ್ರ ಬಗ್ಗೆ ಮಾತಾಡಿದ್ದಾರೆ, ರಾಜ್ಯ ಮಟ್ಟದ ಸುದ್ದಿಯಾಗಿದೆ. ಮುಂದಿನ ದಿನಮಾನದಲ್ಲಿ ಖಂಡಿತವಾಗ್ಲೂ ಇದು ಕನಸು ನನಸಾಗುತ್ತೆ ಅಂತ ನಾನು ಅಪೇಕ್ಷೆ ಪಡ್ತೀನಿ.
ಈಗ ಅನಂತಕುಮಾರ್ ಹೆಗಡೆ ಸತ್ಯನೇ ಹೇಳಿದ್ದಾರೆ, ನಾನ್ನೂರು ಸೀಟ್ ಗೆಲ್ಸಿ ನಿಮ್ಮ ಸಂವಿಧಾನ ಚೇಂಜ್ ಮಾಡ್ತೀನಿ ಅಂತೇಳಿ. ಅದಕ್ಕೆ ನಮ್ಮ ದಲಿತರು ಸುಮ್ಮನೆ ಕಾಮೆಂಟ್ ಮಾಡ್ತಾರೆ, ಬಟ್ ಅದಕ್ಕೆ ಪೂರಕವಾದ ಹಾಗೆ ನೀವೇನು ಸಜೆಷನ್ ಕೊಡ್ತೀರಾ?
ಈಗ ಅವರು ಒನ್ ಟೂ ತರ್ಡ್ ಮೆಜಾರಿಟಿ ಆದಮೇಲೆ ಕಾನ್ಸ್ಟಿಟ್ಯೂಷನಲ್ ಅವಕಾಶ ಇದೆ. ಹಾಗಾಗಿ ಸಂವಿಧಾನವನ್ನು ಯಾರು ಬದಲಾಯಿಸ್ತೀನಿ ಅಂತ ಬರ್ತಾರೋ ಅವ್ರನ್ನೇ ಬದಲಾಯಿಸ್ಬಿಡ್ಬೇಕು ಈ ಓಟಿನ ಮುಖಾಂತರ, ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಓಟ್ನ ಹಕ್ಕಿಂದ ಅಂತ ನನ್ನ ಒಂದು ಸಲಹೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.